ಜುಲೈ ಎರಡರಂದು ನಂದಿ ಬೆಟ್ಟದಲ್ಲಿ ರಾಜ್ಯ ಸಚಿವ ಸಂಪುಟ ಸಭೆ ನಡೆಯಲಿದೆ. ನಂದಿಬೆಟ್ಟ ಸ್ಕಂದಗಿರಿದಾಮಕ್ಕೆ ನಾಲ್ಕು ದಿನ ಪ್ರವಾಸಿಗರಿಗೆ ನಿರ್ಬಂಧ ಮಾಡಲಾಗಿದೆ. ನಾಲ್ಕು ದಿನ ನಂದಿಬೆಟ್ಟ ಸ್ಕಂದಗಿರಿದಾಮಕ್ಕೆ ಸಾರ್ವಜನಿಕರಿಗೆ ಪ್ರವೇಶ ಇರೋದಿಲ್ಲ. ನಂದಿ ಬೆಟ್ಟಕ್ಕೆ ಪ್ರವೇಶ ನಿರ್ಬಂಧಿಸುವಂತೆ ಚಿಕ್ಕಬಳ್ಳಾಪುರ ಡಿಸಿ ಆದೇಶವನ್ನ ಕೊಟ್ಟಿದ್ದಾರೆ. ಜುಲೈ ಎರಡರಂದು ಆರಂಭ ಆಗುತ್ತೆ ಸಚಿವ ಸಂಪುಟ ಸಭೆ. ನಾಲ್ಕು ದಿನ ಈ ಒಂದು ಸಭೆ ನಡೆಯುತ್ತೆ. ಹಾಗಾಗಿ ನಾಲ್ಕು ದಿನಗಳ ಕಾಲ ಇಲ್ಲಿ ಎಂಟ್ರಿ ಇರೋದಿಲ್ಲ ಸಾರ್ವಜನಿಕರಿಗೆ. ನೀವು ಕೂಡ ಏನಾದ್ರೂ ನಂದಿ ಬೆಟ್ಟಕ್ಕೆ ಜುಲೈ ಎರಡರಿಂದ ನಾಲ್ಕು ದಿನ ಆ ಒಂದು ಗ್ಯಾಪ್ ಅಲ್ಲಿ ಏನಾದ್ರೂ ಹೋಗುವಂತಹ ಪ್ಲಾನಿಂಗ್ ಇದ್ರೆ ಖಂಡಿತವಾಗಿಯೂ ಕ್ಯಾನ್ಸಲ್ ಮಾಡಬೇಕಾಗತ್ತೆ. ಕಾರಣ ಅಲ್ಲಿ ಸಾರ್ವಜನಿಕರಿಗೆ ನಾಲ್ಕು ದಿನ ಎಂಟ್ರಿ ಇರೋದಿಲ್ಲ. ನಂದಿ ಬೆಟ್ಟದಲ್ಲಿ ರಾಜ್ಯ ಸಚಿವ ಸಂಪುಟ ಸಭೆ ನಡೆಯುತ್ತೆ. ಹಾಗಾಗಿ ಮುನ್ನೆಚ್ಚರಿಕೆ ಕ್ರಮವಾಗಿ ಈ ಒಂದು ಆದೇಶವನ್ನ ಕೊಟ್ಟಿರುವಂತದ್ದು. ನಾಲ್ಕು ದಿನ ನಂದಿ ಬೆಟ್ಟಕ್ಕೆ ನೀವು ಹೋಗೋಕ್ಕಾಗೋದಿಲ್ಲ. ಜುಲೈ ಎರಡರಿಂದ ನಾಲ್ಕು ದಿನ ಸಚಿವ ಸಂಪುಟ ಸಭೆ ನಡೆಯುತ್ತೆ. ಹಾಗಾಗಿ ಸಾರ್ವಜನಿಕರಿಗೆ ನೋ ಎಂಟ್ರಿ. ಅಕಸ್ಮಾತ್ ನೀವು ಕೂಡ ಜುಲೈ ಎರಡರಿಂದ ನಂದಿ ಬೆಟ್ಟಕ್ಕೆ ಹೋಗ್ಬೇಕು ಅನ್ನುವಂತಹ ಪ್ಲಾನಿಂಗ್ ಅಲ್ಲಿ ಇದ್ರೆ ಆ ಪ್ಲಾನ್ ನ ಕ್ಯಾನ್ಸಲ್ ಮಾಡ್ಕೊಳ್ಳಿ. ಖಂಡಿತವಾಗಿಯೂ ಹೋದ್ರೂ ಕೂಡ ವೇಸ್ಟ್ ಆಗತ್ತೆ. ಜುಲೈ ಎರಡರಂದು ಚಿಕ್ಕಬಳ್ಳಾಪುರದ ನಂದಿ ಬೆಟ್ಟದಲ್ಲಿ ರಾಜ್ಯ ಸಚಿವ ಸಂಪುಟ ಸಭೆ ನಡೆಯುತ್ತೆ. ಈ ಹಿನ್ನೆಲೆಯಲ್ಲಿ ನಾಲ್ಕು ದಿನ ನಂದಿಬೆಟ್ಟ ಮತ್ತು ಸ್ಕಂದಗಿರಿದಾಮಕ್ಕೆ ಸಾರ್ವಜನಿಕರ ಪ್ರವೇಶವನ್ನ ನಿಷೇಧಿಸಲಾಗಿದೆ. ಸಭೆಯ ಭದ್ರತೆ ಮತ್ತು ವಾಹನ ದಟ್ಟಣೆಯನ್ನ ತಪ್ಪಿಸಲು ಈ ಕ್ರಮವನ್ನ ಕೈಗೊಳ್ಳಲಾಗಿದೆ. ಇನ್ನು ಅತಿಥಿ ಗೃಹಗಳ ಕಾರ್ಯಾಚರಣೆಯನ್ನು ಕೂಡ ಅಲ್ಲಿ ಸ್ಥಗಿತಗೊಳಿಸಲಾಗಿದೆ. ಸದ್ಯಕ್ಕೆ ಚಿಕ್ಕಬಳ್ಳಾಪುರ ತಾಲೂಕಿನ ನಂದಿ ಬೆಟ್ಟದಲ್ಲಿ ಬುಧವಾರ ಅಂದ್ರೆ ಜುಲೈ ಎರಡರಂದು ರಾಜ್ಯ ಸಚಿವ ಸಂಪುಟ ಸಭೆ ನಡೆಯುತ್ತೆ. ಈ ಹಿಂದೆನೂ ಈ ಒಂದು ಸಭೆ ಬಗ್ಗೆ ಚರ್ಚೆ ಆಗ್ತಾ ಇತ್ತು. ಬಹುಶಃ ನಂದಿ ಬೆಟ್ಟದಲ್ಲೇ ಆಗುತ್ತೋ ಅಥವಾ ವಿಧಾನಸೌಧದಲ್ಲೇ ಆಗುತ್ತೋ ಅನ್ನುವಂತ ಗೊಂದಲ ಇತ್ತು. ಇದೀಗ ಫೈನಲ್ ಆಗಿ ಡಿಸೈಡ್ ಆಗಿದೆ, ಇದು ಚಿಕ್ಕಬಳ್ಳಾಪುರದ ನಂದಿ ಬೆಟ್ಟದಲ್ಲೇ ಆಗುತ್ತೆ ಸಚಿವ ಸಂಪುಟ ಸಭೆ. ಅದು ಕೂಡ ನಾಲ್ಕು ದಿನಗಳ ಕಾಲ ಈ ಸಭೆ ನಡೆಯುತ್ತೆ. ಈ ಹಿನ್ನೆಲೆಯಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಚಿಕ್ಕಬಳ್ಳಾಪುರ ಜಿಲ್ಲಾಡಳಿತ ಜೂನ್ ಮೂವತ್ತರ ಬೆಳಗ್ಗೆ ಆರು ಗಂಟೆಯಿಂದ ಜುಲೈ ಮೂರರ ಮಧ್ಯಾಹ್ನ ಎರಡು ಗಂಟೆವರೆಗೆ ನಂದಿಬೆಟ್ಟ ಹಾಗೂ ಸ್ಕಂದಗಿರಿ ಧಾಮಕ್ಕೆ ಸಾರ್ವಜನಿಕರ ಪ್ರವೇಶವನ್ನ ನಿರ್ಬಂಧಿಸಿದ್ದಾರೆ. ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಹದಿನಾಲ್ಕನೇ ಸಚಿವ ಸಂಪುಟ ಸಭೆ ಇದು. ಜುಲೈ ಎರಡರಂದು ಚಿಕ್ಕಬಳ್ಳಾಪುರ ತಾಲೂಕಿನ ವಿಶ್ವ ಪ್ರಸಿದ್ಧ ಪ್ರವಾಸಿ ತಾಣ ಆಗಿರುವಂತಹ ನಂದಿ ಬೆಟ್ಟದಲ್ಲಿ ನಡೆಯಲಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಈ ಸಭೆ ನಡೆಯುತ್ತೆ. ಉಪಮುಖ್ಯಮಂತ್ರಿಗಳು, ಮಂತ್ರಿಗಳು, ಶಾಸಕರುಗಳು ಸೇರಿದಂತೆ ಎಲ್ಲರೂ ಆ ಒಂದು ಸಭೆಯಲ್ಲಿ ಭಾಗಿಯಾಗ್ತಾರೆ. ಹಾಗಾಗಿ ಇನ್ನು ನಂದಿ ಬೆಟ್ಟದ ಮೇಲೆ ಇರುವಂತಹ ಅತಿಥಿ ಗೃಹಗಳ ಕಾರ್ಯಾಚರಣೆ ಕೂಡ ಸದ್ಯಕ್ಕೆ ಬಂದ್ ಮಾಡಿದ್ದಾರೆ. ನಂದಿ ಬೆಟ್ಟಕ್ಕೆ ಹೋಗಲು ಹಾಗೂ ಬರಲು ಒಂದೇ ರಸ್ತೆ ಇದ್ದು ಇದು ವಾಹನ ದಟ್ಟಣೆ ಹೆಚ್ಚಾಗತ್ತೆ. ಹಾಗಾಗಿ ಇದೇ ಕಾರಣದಿಂದ ಸಾರ್ವಜನಿಕರಿಗೆ ಸದ್ಯಕ್ಕೆ ನೋ ಎಂಟ್ರಿ ಇರುತ್ತೆ ಜುಲೈ ಎರಡರಿಂದ ನಾಲ್ಕು ದಿನಗಳ ಕಾಲ.